ಸುಭಾಷ್ ಅವರೇ,
ಮೂರು ಮಾತುಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ದಯಮಾಡಿ ಮೊದಲನೇದಾಗಿ ಹೋರಾಟ ಅನ್ನೋದೇನೈತಲ್ಲ ಅದನ್ನ ತೆಗೆದ್ಬಿಡಿ. ಇಲ್ಲಿ ಹೋರಾಟ ಅಂತ ಬರೆದಿಲ್ಲ. ನಾವು ಯಾರ ವಿರುದ್ಧ ಹೋರಾಟ ಮಾಡ್ತೇವೆ? ಜಿಲ್ಲೆ ನಮಗೆ ಬೇಕಲ್ಲ. ಎರಡನೇದು ಪ್ರತ್ಯೇಕ ಅನ್ನೋದು ಬೇಡ. ಪ್ರತ್ಯೇಕ ಯಾರಿಂದ?
ಪ್ರತ್ಯೇಕ ದಾಖಲೆ ಓಕೆ
ಪ್ರತ್ಯೇಕ ಜಿಲ್ಲೆ ಬೇಡ. ಬಹಳ ಇಂಪಾರ್ಟೆಂಟ್ ಏನು ಅಂತಂದ್ರೆ ವೆರಿ ಸಿಂಪಲ್, ಶೈಕ್ಷಣಿಕ ಜಿಲ್ಲೆಯನ್ನ ಕಂದಾಯ ಜಿಲ್ಲೆಯಾಗಿ ಮಾಡಿಕೊಡಿ. S P, D C, C O, ಜಿಲ್ಲಾ ಪಂಚಾಯತ್ ಮೂರು ಕಾರ್ಯಾಲಯ ಮಾತ್ರ ಶಿರ್ಸಿಗೆ ಬಂದ್ರೆ ಸಾಕು, ಉತ್ತರ ಕನ್ನಡ ಜಿಲ್ಲೆ. ಉತ್ತರ ಕನ್ನಡ ಜಿಲ್ಲೆಯ ಹೊಸ ಜಿಲ್ಲೆ ಕನ್ನಡ ಕದಂಬ ಕನ್ನಡ ಜಿಲ್ಲೆ.
ಕದಂಬ ಕನ್ನಡ.
ಯಾಕಂತಂದ್ರೆ ಎರಡು ವಿಚಾರಗಳು, ಈ ವಿಚಾರವನ್ನ ಸುಮಾರು ಒಂದು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ನಾಲ್ಕರಿಂದ ಅನೇಕ ಅನೇಕ ನಮ್ಮ ಪತ್ರಿಕಾ ಬಂಧು ಮಿತ್ರರೆಲ್ಲ ಇದ್ದಾರೆ. ಬನವಾಸಿ ಕದಂಬೋತ್ಸವ ಸಂದರ್ಭದಲ್ಲಿ ಎಲ್ ಬಸವರಾಜಯ್ಯ ಅನ್ನೋರಿಗೆ
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಪಂಪ ಮಹಾಪ್ರಶಸ್ತಿಯನ್ನು ಕೊಟ್ಟ ಸಂದರ್ಭದಲ್ಲಿ ಅವರು ಒಂದು ರೀತಿ ಬೇಸರ ಪಟ್ಕೊಂಡ್ರು. ಆರಂಕುಶ ಬಿಟ್ಟೊಡೆನ್ ನೆನವುದೆನ್ನ ಬನ ಕನ ಬನವಾಸಿ ದೇಶಮಮ್ಮ ಅಂತ ಹೇಳಂತ ವಿಚಾರವನ್ನು ಇಟ್ಟುಕೊಂಡು ನಾವು ಬನವಾಸಿಗೆ ಬಂದರೆ ಬನವಾಸಿ ಇದು ಹಾಳು ಕೊಂಪೆಯಾಗಿದೆ, ಬನವಾಸಿ ಬನವಾಸಿಯಾಗಿ ಉಳಿದಿಲ್ಲ, ಪಂಪನ ಬನವಾಸಿ ಉಳಿದಿಲ್ಲ. ಆ ಬನವಾಸಿ ಅರ್ಧ ಭಾರತವನ್ನು ಆಳಿದ ಕದಂಬ ಸಾಮ್ರಾಜ್ಯ ಆಗಿತ್ತು. ಇವತ್ತೇನಾಗಿದೆ ಅಂತಂದ್ರೆ ಇದು ಒಂದು ಗ್ರಾಮ ಪಂಚಾಯತಿಯಾಗಿ ಉಳ್ಕೊಂಡಿದೆ. ಆ ಕಾರಣಕ್ಕಾಗಿ ಕದಂಬ ಅನ್ನುವಂಥ ಹೆಸರಿಗೆ ಏನಾದರೂ ಒಂದು ನ್ಯಾಯ ಕೊಡಿ ಅಂತೇಳಿ ಆ ಸಂದರ್ಭದಲ್ಲಿ ಹೇಳಿದಂಥದ್ದಿತ್ತು. ಎರಡು ಸಾವಿರದ ನಾಲ್ಕರಲ್ಲಿ ನಮ್ಮ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ, ರಾಣಿ ಸತೀಶ್ ಅವರು ಕನ್ನಡ ಸಂಸ್ಕೃತಿ ಇಲಾಖೆಯ ಮಂತ್ರಿಯಾದಂಥ ಸಂದರ್ಭದಲ್ಲಿ ಅನೇಕ ಮಿತ್ರರು ಕೂತಿದ್ರು, ಅನೇಕ ಪತ್ರಿಕೆಯಲ್ಲೆಲ್ಲ ಇದು ಬಂದಿದೆ. ಆ ಒಂದು ಕಾರಣಕ್ಕಾಗಿ ಹೇಳ್ತಾ ಇರುವಂಥದ್ದು ಏನಪ್ಪ ಅಂತಂದ್ರೆ, ನಾವು ಇಲ್ಲಿ ಹುಟ್ಟಿದಂಥ ಜನ ಕದಂಬ ಅನ್ನುವಂಥ ಹೆಸರಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಲೆಕ್ಕದಲ್ಲಿ ನಾವು ಹೇಳಿದಾಗ ಅನೇಕರು ನಗ್ತಾರೆ, ಇದೇನ್ರಿ ಶಿರಸಿ ಜಿಲ್ಲೆ ಅನ್ನೋದು ಕದಂಬ ಜಿಲ್ಲೆ ಅಂತ ಹೇಳ್ತೀರಿ, ನಗ್ತಾರೆ ಅಂತ ಹೇಳಿ. ಮೊನ್ನೆ ಮೊನ್ನೆ ಆ ಆನಂದ್ ಸಿಂಗ್ ಅನ್ನುವಂಥ ವ್ಯಕ್ತಿ ಆ ಮಂತ್ರಿಯಾದ ಸಂದರ್ಭದಲ್ಲಿ ಹೊಸಪೇಟೆ ಜಿಲ್ಲೆಯನ್ನ ವಿಜಯನಗರ ಜಿಲ್ಲೆ ಅಂತ ಹೇಳುವಂಥ ಸಂದರ್ಭ ತಂದ್ರಲ್ಲ, ಅದು ಇದಕ್ಕೆ ಸರಿಯಾದಂಥ ಒಂದು ಇದು. ಅವಾಗ ನಾವು ಹೇಳಲಿಕ್ಕೆ ಒಂದು ಬಲ ಬಂತು. ಇಲ್ಲಾಂದ್ರೆ ನಾವು ಹೇಳೋದು ನಗ್ತಾರೆ ಜನ, ಯಾಕ್ರಿ ಕದಂಬ ಜಿಲ್ಲೆ ಶಿರಸಿ ಜಿಲ್ಲೆ ಆದ್ರೂ ನಡೀತದಲ್ಲ ಅಂತ ಹೇಳಿ ಅಂತಂದು. ಇನ್ನೊಂದೇನು ಅಂತಂದ್ರೆ, ನಾವು ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ನಾವು ಹೇಳ್ಕೋತ ತಿರುಗಾಡ್ತಿದ್ವಿ. ಆದರೆ ಈಗ ಮುಂದಿನ ದಿನಗಳಲ್ಲಿ ಕದಂಬ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಕದಂಬ ಕನ್ನಡ ಜಿಲ್ಲೆ ಅನ್ನುವಂಥ ನವೀನ ಜಿಲ್ಲೆಯನ್ನ ನಾವು ಇವತ್ತು ಮಾಡಬೇಕು ಅಂತಂದ್ರೆ, ಶೈಕ್ಷಣಿಕ ಜಿಲ್ಲೆ ಯಾವ ಮಾನದಂಡದಲ್ಲಿ ಮಾಡಿದಿರೋ ಅದೇ ರೀತಿ ನೀವು ಕಂದಾಯ ಜಿಲ್ಲೆಯನ್ನು ಮಾಡಿಕೊಡಿ ಅಂತ ಸರ್ಕಾರ ಕೇಳೋದಷ್ಟೇ.
Thank you. Subhash ಅವರು ಕೈಗಾ ಪ್ರಾಜೆಕ್ಟಲ್ಲಿ ಪಬ್ಲಿಕ್ ರಿಲೇಷನ್ ಆಫೀಸರ್ ಕೆಲಸ ಮಾಡಿದವರು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.